ಹಾಯ್, ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯಿತು ವಿಡಿಯೋ ಮಾಡಿ, ಬಹಳ ದಿನದ ನಂತರ ನಿಮ್ಮ ಮುಂದೆ ಬಂದಿದ್ದೀವಿ. ಇವತ್ತು ನಾನು ಆ್ಯಕ್ಚುಲಿ Jayanagar ಹತ್ರ 9th ಬ್ಲಾಕಲ್ಲಿರುವಂಥ ರಾಗಿಗುಡ್ಡ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೆ. ಹಾಗೆ ನಿಮಗೆ ಆ ವಿಡಿಯೋ ನಿಮಗೆ ಒಂದು ಪ್ರೆಸೆಂಟ್ ಮಾಡೋಣ ಅಂತ ಒಂದು ಸ್ಮಾಲ್ ವಿಡಿಯೋ ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ. ಇದು ಬಹಳ ಹಳೆಯದಂಥ ದೇವಸ್ಥಾನ, ತುಂಬ ಪ್ರಸಿದ್ಧವಾದ ದೇವಸ್ಥಾನ. ನಮ್ಮ Bengaluru ಇನಲ್ಲಿರುವಾಗ ಎಲ್ಲರಿಗೂ ರಾಗಿಗುಡ್ಡ ಆಂಜನೇಯ ದೇವಸ್ಥಾನ ಪ್ರತಿಯೊಬ್ಬರಿಗೂ ಗೊತ್ತಿರೋದೆ. ಅಷ್ಟು ಫೇಮಸ್ ಆದಂಥ ದೇವಸ್ಥಾನ, ಭಾಳ ತುಂಬ ಚೆನ್ನಾಗಿದೆ, ನೀಟಾಗಿದೆ, ಭಾಳ ದೊಡ್ಡದು. ಒಂದು ಸುಮಾರು ಒಂದು 5 ಎಕರೆ ಇರುವಂಥ ಒಂದು ದೇವಸ್ಥಾನ ಇದು. ಇಲ್ಲಿ ಯಾಗಶಾಲೆ ಇದೆ, ಯಾಗ ಮಂಟಪ ಇದೆ, ಸುಮಾರು ಅಂಥ ಒಂದು ಜಾಗ ಇದು ಇದೆ ಇಲ್ಲಿ. ಹಾಗೂ ಒಳಗೆ ನಿಮಗೆ ಇಲ್ಲಿ ಬಹಳ ಒಂದು ಟ್ರಸ್ಟ್ ಕೂಡ ಒಂದು ಓಪನ್ ಮಾಡಿದ್ದಾರೆ. ಈ ಟ್ರಸ್ಟ್ನಲ್ಲಿ ನಿಮಗೆ ಆ ಮಕ್ಕಳಿಗೆ ಉಚಿತವಾದ ಶಿಕ್ಷಣ ಹಾಗೂ ಪ್ರತಿಯೊಂದು ದಿನ ಇದು ಮಾಡುವಂಥ ಒಂದು ಸಂಕಲ್ಪ ಕೂಡ ಮಾಡಿದ್ದಾರೆ ಇಲ್ಲಿ ಅಂತ ಕೇಳ್ಪಟ್ಟೆ. ನೋಡಿ ಎಷ್ಟು ಚೆನ್ನಾಗಿದೆ, ನೀಟಾಗಿ ಒಂದು ಒಳ್ಳೆ ಗಾರ್ಡನಿಂಗ್ ಮಾಡಿದ್ದಾರೆ, ನೀಟಾಗಿ ಒಂದು ದೇವಸ್ಥಾನ ತುಂಬ ದೊಡ್ಡದಾಗಿ ಕಾಣುತ್ತೆ. ಮತ್ತು ನಿಮಗೆ ಎದುರಿಗೆ ಹೋದರೆ ಆ ಕಡೆ ಲೆಫ್ಟಲ್ಲಿ ನಿಮಗೆ ಪ್ರಸಾದ ವಿನಿಯೋಗದ ಒಂದು ಜಾಗ ಕೂಡ ಇದೆ. ಪ್ರತಿದಿನ ನಿಮಗೆ ಪ್ರಸಾದ ವಿನಿಯೋಗ ಇದ್ದೇ ಇರುತ್ತೆ. ಪ್ರತಿದಿನ 12:30ರಿಂದ 1:30 ತನಕ ನಿಮಗೆ ಪ್ರಸಾದ ವಿನಿಯೋಗ ಇರುತ್ತೆ. ಇಲ್ಲಿ ಆ್ಯಕ್ಚುಲಿ ನಾವು ಒಳ್ಳೆ ದೇವರನ್ನ ನಾವು ಹೊರಗಡೆಯಿಂದ ಮಾತ್ರ ವಿಡಿಯೋ ಮಾಡೋಕ್ಕೆ ಸಾಧ್ಯ ಉಂಟು. ಒಳಗಡೆ ದೇವರ ನಮಗೆ ಪ್ರತಿಯೊಂದು ದೇವ್ರನ್ನ ನಿಮಗೆ ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಬರೀ ಹೊರಗಡೆ ಮಾತ್ರ ನಿಮಗೆ ತೋರಿಸ್ತಾ ಇದ್ದೇನೆ. ಬಹಳ ಪ್ರಸಿದ್ಧವಾದ ದೇವಸ್ಥಾನ ಇದು. ಇಲ್ಲಿ ಆಂಜನೇಯ ಸ್ವಾಮಿ, ಸೀತಾ ರಾಮ ಲಕ್ಷ್ಮಣ ಹಾಗೂ ರಾಜರಾಜೇಶ್ವರಿ, ಗಣೇಶ ಮತ್ತು ನವಗ್ರಹ ತುಂಬ ಒಳ್ಳೆಯ ಮೂರ್ತಿಯನ್ನು ಇಲ್ಲಿ ಸ್ಥಾಪಿಸಿದ್ದಾರೆ. ಇಲ್ಲಿ ರಾಗಿಗುಡ್ಡ ಅಂತ ಹೆಸರು ಬರೋದಕ್ಕೆ ಕಾರಣ ಒಂದಿದೆ. ಹಿಂದೆ ಒಂದು ಇಲ್ಲಿ ದೊಡ್ಡದಾದಂಥ ಜಾಗದಲ್ಲಿ ಒಬ್ಬ ಭಿಕ್ಷುಕ, ಒಬ್ಬ ಪ್ರತಿದಿನ ಭಿಕ್ಷುಕ ಒಬ್ಬ ಮನೆಗೆ ಭಿಕ್ಷೆ ಬರ್ತಾ ಇದ್ನಂತೆ. ಬರ್ತಿದ್ದಾಗ ಅವನು ದಿನ ಅತ್ತೆ ಏನು ಮಾಡ್ತಿದ್ಲು, ತನ್ನ ಕೈಯಲ್ಲಿ ಹಿಡಿ ಇರುವಂಥ ಒಂದು ಕೈಯಲ್ಲಿ ಹಿಡಿ ಅಂತ ಒಂದು ರಾಗಿನ ದಿನ ದಾನ ಮಾಡ್ತಾಯಿದ್ಲು ಅವನಿಗೆ, ಒಬ್ಬ ಭಿಕ್ಷುಕನಿಗೆ. ಒಂದು ದಿನ ಆಯಿತು, ಅತ್ತೆ ಇರಲಿಲ್ಲ, ಸೊಸೆ ಮನೇಲಿದ್ಲು. ಸೊಸೆ ಏನು ಮಾಡಿದ್ಲು, ಮೊರದ ತುಂಬ ತೊಗೊಂಡು ರಾಗಿನ ಆ ಭಿಕ್ಷುಕನಿಗೆ ಹಾಕ್ಬಿಟ್ಲು. ಕತ್ತೆಗೆ ಕೋಪ ಬಂದು ಆ ಭಿಕ್ಷುಕನಿಗೂ ಬೈದ್ಲು, ಮತ್ತು ಆ ಸೊಸೆಗೂ ಬೈಯಕ್ಕೆ ಶುರು ಮಾಡಿದ್ಲು. ಇದು ಕಂಡ ಅವನು ಭಿಕ್ಷುಕ ಕೋಪಗೊಂಡು, ಅದು ಅವನು ದೈವ ಸ್ವರೂಪವಾಗಿ ಈಶ್ವರನೇ ಪ್ರತಿದಿನ ಬರ್ತಿದ್ದ ಅಂತ ಒಂದು ಪ್ರತೀತಿ ಉಂಟು. ಅವನಿಗೆ ಕೋಪಗೊಂಡು ಈ ಜಾಗ ಏನು ಫೀಲ್ಡ್ ಜಾಗ ಇದೆ, ಪ್ರತಿ ಆ ಜಾಗ ಪೂರ್ತಿ ಆ ರಾಗಿ ಏನು ಮಾಡ್ತಿದ್ದ ಆ ರಾಗಿ ಗುಡ್ಡಾಗೋಗ್ಲಿ ಅಂತ ಒಂದು ಶಾಪ ಕೊಡ್ತಾರೆ. ಆವಾಗಿಂದ ಇದನ್ನು ರಾಗಿ ಗುಡ್ಡ ಅಂತ ಕರೀತಾರೆ. ಆ ಜಾಗ ಆವತ್ತು ಅಷ್ಟು ತುಂಬ ಹಳೆಯದಾದಂಥ ಒಂದು ಜಾಗ ಇದು. ಇದೆ ನೋಡಿ ದೇವಸ್ಥಾನ ಹೊರಗಡೆ ಹೋಗೋಕ್ಕೆ ಫಸ್ಟ್ ನೀವು ನೋಡಿ ಮುಂಚೆ ಗಣೇಶನೆಲ್ಲ ವಿಗ್ರಹ ಎಲ್ಲ ಉಂಟು. ಇಲ್ಲಿ ನಾವು ಆಂಜನೇಯ ಸ್ವಾಮಿ ನೋಡೋದಕ್ಕೆ ಹೋಗ್ತೀವಿ. ನಿಮಗೆ ಇದೆ ನೋಡಿ ಆಂಜನೇಯ ಸ್ವಾಮಿಯ ದೇವರು. ನಾವು ಮೂಲ ದೇವರನ್ನ ತೋರ್ಸೋಕ್ಕಾಗಲ್ಲ, ಅದಕ್ಕೋಸ್ಕರ ನಿಮ್ಗೆ ಒಂದು ಫೋಟೋ ಹಾಕಿದ್ದೀನಿ. ಇದು ಮೇನ್ ಕಾರಣ, ರಾಗಿಗುಡ್ಡ ಅಂತ ಹೆಸರು ಬರೋದಕ್ಕೆ ಅದೇ ಮೇನ್ ಕಾರಣ. ನಾನು ಹೇಳ್ದಂಗೆ ಇಲ್ಲಿ ಟ್ರಸ್ಟ್ ಓಪನ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಪ್ರಸಾದ ಸಿಗುತ್ತೆ. ಇಲ್ಲಿ ನಿಮಗೆ ಇಲ್ಲಿ ದುಡ್ಡು ಕೊಟ್ಟು ಇಲ್ಲಿ ಪ್ರಸಾದ ತೊಗೋಬೋದು. ಅದಲ್ಲದೆ ನಿಮಗೆ ಫ್ರೀ ಪ್ರಸಾದ ವಿನಿಯೋಗ ಕೂಡ ಇಲ್ಲಿ ಉಂಟು. ಅದು ಜಾಗ ಕೂಡ ಮುಂದೆ ಇದೆ.
ಇಲ್ಲಿ ಒಂದು ಇನ್ನೊಂದು ಏನು ಮಾಡಿದ್ದಾರೆ ಅಂದ್ರೆ ಬೃಹತ್ಕಾರವಾದಂಥ ಒಂದು ಬ್ರಹ್ಮ ವಿಷ್ಣು ಮಹೇಶ್ವರ ಇವುಗಳ ಒಂದು ದೊಡ್ಡ ಪ್ರತಿಮೆನ ಕೆತ್ತಿದ್ದಾರೆ. ಈ ದೇವಸ್ಥಾನದ ಪಕ್ಕದ ಲೆಫ್ಟ್ ಸೈಡಲ್ಲಿ ಒಳಗಡೆ ಹೋದರೆ ನಿಮಗೆ ಅಲ್ಲಿ ಕಾಣುತ್ತೆ, ನಿಮಗೆ ಬೋರ್ಡ್ ಕಾಣುತ್ತೆ ನೋಡಿ. ಒಳಗಡೆಯಿಂದ ಹೋದರೆ ದೊಡ್ಡ ಕಲ್ಲಿನಲ್ಲಿ ಆ ಕಲ್ಲನ್ನ ಉಪಯೋಗ ಮಾಡಿಕೊಂಡು ಅದರಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರನ ಕೆತ್ತಿದ್ದಾರೆ. ಭಾಳ ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ. ನೋಡಿದ್ರೆ it's larger than life ಅಂತಾರಲ್ಲ, ಹಾಗೆ ಅಷ್ಟು ಚೆನ್ನಾಗಿದೆ ಅದು ಕೆತ್ತಿದ್ದಾರೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿ. ಇದು ಮುಂಚೆ ಇದು ಮಾಡಿರಲಿಲ್ಲ ಅನಿಸುತ್ತೆ. ನಾನು ತುಂಬ ವರ್ಷ ಆಯಿತು ನೋಡಿ ರಾಗಿಗುಡ್ಡ ದೇವಸ್ಥಾನ, ಇತ್ತೀಚೆಗೆ ನಾನು ಹೋಗಿರಲಿಲ್ಲ. ಇದು ಹೊಸದಾಗಿ ನನಗೆ ಕಂಡದ್ದು. ಮುಂಚೆ ನಾರ್ಮಲ್ ದೇವಸ್ಥಾನಕ್ಕೆ ಬಂದಿದ್ವಿ, ಆಗ ಇದು ನೋಡಿರಲಿಲ್ಲ. ಸೊ ಇದನ್ನು ಹೊಸದಾಗಿ ಮಾಡಿದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಚೆನ್ನಾಗಿದೆ ಆ್ಯಕ್ಚುಲಿ. ನಿಮಗೆ ದೇವಸ್ಥಾನಕ್ಕೆ ಯಾವಾಗ ಟೈಮಿಂಗ್ ಇದೆ ಅದನ್ನೆಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಆ ಟೈಮ್ ಅಕಾರ್ಡಿಂಗ್ ಟು ನೀವು ದೇವಸ್ಥಾನಕ್ಕೆ ಬರ್ಬೋದು. ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ ತನಕ ಓಪನ್ ಇರುತ್ತೆ. ತಿರ್ಗಾ ಸಂಜೆ 5 ಗಂಟೆಗೆ ಅಂದರೆ ರಾತ್ರಿ 8:30 ತನಕ ಓಪನ್ ಇರುತ್ತೆ. ಟೈಮಿಂಗ್ಸ್ ವೇರಿಯೇಷನ್ಸ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಬನ್ನಿ, Jayanagara 9th Block ಬಂದರೆ ರಾಗಿಗುಡ್ಡ ದೇವಸ್ಥಾನಕ್ಕೆ ಬನ್ನಿ, ಆ ದೇವರ ಆಶೀರ್ವಾದ ಪಡೀರಿ ಅನ್ನೋದೇ ನಮ್ಮ ಈ ವಿಡಿಯೋ ಮೂಲಕ ಕೇಳ್ಕೊಳ್ತೀನಿ. ಹೋಪ್ ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಯಿತು ಅಂತ ಅನಿಸುತ್ತೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಒಂದು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ ಆನಂದಿಸಿ ಅನ್ನೋದು ನಮ್ಮ ಆಸೆ. ನೋಡಿ, ಇಲ್ಲೆಲ್ಲ ಇದೆ ನೋಡಿ, ಪ್ರತಿಯೊಂದು ಅಲ್ಲಿ ಆ ಯಾಗಶಾಲೆ ಮತ್ತು ಎಲ್ಲ ಉಂಟು ನೋಡಿ. ಮುಂದೆ ಸಭಾಂಗಣ ಕೂಡ ಉಂಟು. ಅಲ್ಲಿ ಏನಾದ್ರು ಫಂಕ್ಷನ್ಸ್ ಗಿಂಕ್ಷನ್ಸ್ ಆದರೆ ಒಂದು ದೊಡ್ಡ ಸಭಾಂಗಣ ಇದೆ ನೋಡಿ. ಮೇಲಿಂದ ಹೆಂಗೆ ಕಾಣುತ್ತೆ ದೇವಸ್ಥಾನ, ಈ ಕಡೆಯಿಂದ ಗುಡ್ಡ ನೋಡಿ, ಪ್ರತಿ ಎಲ್ಲ ಗುಡ್ಡನೇ ಇದು. ಆ ಗುಡ್ಡದಲ್ಲಿ ಎಲ್ಲ ಅದನ್ನ ಕೊರೆದು ಮಾಡಿದಂಥ ಒಂದು ಜಾಗ ಇದು. 5 ಎಕರೆ ಜಾಗ ಇದೆ ಅಂತ ಹೇಳ್ತಾರೆ. ಅದೇ ನೋಡಿ, ಅಲ್ಲಿ ಅನ್ನಪ್ರಸಾದ ವಿನಿಯೋಗ ನಡೆಯುತ್ತೆ ಅಲ್ಲಿ. ಇದು ಈ ದೇವಸ್ಥಾನದ ಒಂದು ಚಿಕ್ಕ ನಿರೂಪಣೆ ನಿಮ್ಮ ಮುಂದೆ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮತ್ತೆ ಇನ್ನೊಂದು ವಿಡಿಯೋಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಓಕೆ, ಬಾಯ್.